ಪ್ರತಿಯೊಬ್ಬ ಗೃಹಿಣಿನೂ ಬೆಳಗ್ಗೆ ಎದ್ದು ರಾತ್ರಿ ಮಲಗೋವರೆಗೂ
ಎಲ್ಲ ಅವರೆಲ್ಲ ನನ್ನಲ್ಲಿ ಇಲ್ಲಿರೋರೆಲ್ಲ ಸಬ್ಸ್ಕ್ರೈಬರ್ಸ್ ತುಂಬ ಜನ ಅವರೇ. ಇಲ್ಲೇ ಒಂದು ಇನ್ನೂರು ಮುನ್ನೂರು ಜನ ಅವರೇ ನನಗೆ ಫಾಲೋವರ್ಸು.
Hi ಮಚಸ್ and ಮಚೀಸ್, welcome to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ನನ್ನ ಒಂದು ಖುಷಿ ಮತ್ತು ಆಶೀರ್ವಾದ. ದೇವ್ರು ಸದಾ ನಿಮ್ಮನ್ನು ಖುಷಿಯಾಗಿಡಲಿ, ಹ್ಯಾಪಿಯಾಗಿಡಲಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ನನಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ. ನಿಮಗೆ ಏನೇ ಸಮಸ್ಯೆಗಳಿದ್ರು ಖಂಡಿತವಾಗ್ಲೂ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನಿಮ್ಮಲ್ಲಿ ನಾನೊಬ್ಬರು ಅಕ್ಕನೋ ತಂಗಿನೋ ಏನೋ ಒಂದು ನಿಮ್ಮನ್ನೇ ನೀವೇನು ಅನ್ಕೊತೀರಾ ಆ ಥರ ನಾನು ಇರ್ತೀನಿ. ನಿಮ್ಮ ಫ್ಯಾಮಿಲಿಲಿ ನಾನು ಒಬ್ಬಳು. ದೇವ್ರು ಒಳ್ಳೇದು ಮಾಡಲಿ, ಸದಾ ನಿಮಗೆ ಎಲ್ಲ ಥರದ್ದು ಸುಖನ ಸಿಗಲಿ, ನೆಮ್ಮದಿ ಸಿಗಲಿ, ಮನಸ್ಸಿಗೆ ಅಂದ್ಕೊಂಡಿರೋ ಥರ ಗಂಡ ಹೆಂಡತಿ ಸಂಬಂಧ ತುಂಬ ಅನ್ಯೋನ್ಯವಾಗಿ ಬದುಕಲಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ. ಖಂಡಿತವಾಗ್ಲೂ ಎಲ್ಲರಿಗೂ ಖುಷಿಯಾಗಲಿ, ಆರಾಮಾಗಿರಲಿ, ನೆಮ್ಮದಿಯಾಗಿರಲಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome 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 to my YouTube channel. ಪ್ರತಿಯೊಬ್ಬ ಗೃಹಿಣಿನೂ ಬೆಳಗ್ಗೆ ಎದ್ದು ರಾತ್ರಿ ಮಲಗೋವರೆಗೂ ಪ್ರತಿ ಒಂದು ಕೆಲಸನೂ ಮಾಡ್ತಾನೆ ಇರ್ತಾಳೆ, ಮಾಡ್ತಾನೆ ಇರ್ತಾಳೆ, ಮಾಡ್ತಾನೆ ಇರ್ತಾಳೆ. ಸೊ ಈ ಕೆಲಸಗಳನ್ನ ನಾವು ಹೊರಗಡೆ ಹೋಗಿ ಸಂಪಾದನೆ ಮಾಡಿದ್ರೆ ಅದನ್ನೇ ನಾವು ಲಕ್ಷಗಟ್ಟಲೆ ಸಂಪಾದನೆ ಮಾಡ್ಬೋದು. ಸೊ ಅದನ್ನು ಬಿಟ್ಟು ನಾವು ಮನೆ ಕೆಲಸನೇ ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಮ ಫ್ಯಾಮಿಲಿ ಚೆನ್ನಾಗಿರಲಿ, ನಮ್ಮ ಮಕ್ಕಳು ಚೆನ್ನಾಗಿರಲಿ, ನಮಗೆಲ್ಲ ನಾವು ಅಂದ್ಕೊಂಡಿರೋ ನಮ್ಮ ಮನೇಲಿರೋರೆಲ್ಲ ಖುಷಿಯಾಗಿರಲಿ ಅನ್ನೋ ಒಂದೇ ಕಾರಣಕ್ಕೆ ಬೆಳಗ್ಗೆಯಿಂದ ಸಂಜೆ ಗಂಟ ನೈಟ್ ರಾತ್ರಿ ಎಲ್ಲ ಮಲಗಿದ ಮೇಲೆ ಅವಳು ಮಲಗ್ತಾಳೆ ಅಂತೆ. ಗೃಹಿಣಿಯರಿಗೋಸ್ಕರ ಎಲ್ಲರಿಗೂ ನನ್ನ ಒಂದು ಹ್ಯಾಟ್ಸಪ್. ಪ್ರತಿಯೊಬ್ಬ ಗಂಡಸ್ರಿಗೂ ಇದನ್ನು ಟ್ಯಾಗ್ ಮಾಡಿ. ಎಲ್ಲ ಗಂಡಸ್ರುಗಳು ನೀವು ಹೊರಗಡೆ ಹೋಗಿ ಕೆಲಸ ಮಾಡ್ಕೊ ಬಂದುಬಿಡ್ತೀರಾ, ನೀವೆಲ್ಲ ಕೆಲಸ ಮಾಡಿ ನಿಮ್ದು ಒಂದು ಮೈಂಡನ್ನ ಟ್ರಸ್ಟು ಅಂದರೆ ಏನು ಯೋಚನೆ ಇರ್ತದೆ, ಆ ಕೋಪ, ಅದು ಯೋಚನೆ, ನಿಮ್ಮ ಬಾಸ್ ಬೈದಿರೋದು ಎಲ್ಲ ತೊಗೊಬಂದು ಹೆಂಡತಿ ಮೇಲೆ ಹಾಕ್ಬಿಡ್ತೀರಾ. ಸೊ ಖಂಡಿತವಾಗ್ಲೂ ಈ ಥರ ಮಾಡೋಕ್ಕೋಗ್ಬೇಡಿ ಯಾವುದೇ ಗಂಡಸ್ರುಗಳಾಗಲಿ. ಖಂಡಿತವಾಗ್ಲೂ ಮನೇಲಿ ನಿಮಗೆ ಹೊರಗಡೆ ಏನು ಟೆನ್ಷನ್ ಇರುತ್ತೆ ಅಷ್ಟೇ ಟೆನ್ಷನಲ್ಲಿ ಮನೇಲಿರೋರು ನಿಭಾಯಿಸ್ತಿರ್ತಾರೆ. ಮನೆ ಕೆಲಸ ಎಲ್ಲ ಮಾಡಿಕೊಂಡು ನಿಮ್ಮನ್ನು ಸಮಜಾಯಿಸ್ಕೊಂಡು ಅಡುಗೆ ಮಾಡಿ ತಾನು ಅಲಂಕಾರ ಆಗಿ ನಿಮ್ಮ ಮುಂದೆ ಬಂದು ನಿಂತ್ಕೊತಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅಪ್ರಿಷಿಯೇಟ್ ಪಡಬೇಕು. ಪ್ರತಿಯೊಂದು ಹೆಣ್ಮಕ್ಳಿಗೂ ಸಹನೆ ತಾಳ್ಮೆ ಇರೋದಕ್ಕೇ ಇಷ್ಟೊಂದು ನ್ಯಾಚುರಲ್ ಆಗಿರೋದು ಮನೆಗಳು ಆಗಿರಲಿ, ಇಲ್ಲಾಂದರೆ ಮನ್ಸುಗಳಾಗಿರಲಿ, ಇಲ್ಲ ಅಂತೇಳಿದ್ರೆ ಯಾವುದೇ ಒಂದು ನಾವು ಚಿತ್ರಗಳಾಗಿರಲಿ, ಇಷ್ಟೊಂದು ನ್ಯಾಚುರಲ್ ಆಗಿ ತುಂಬ ಅದ್ಭುತವಾಗಿ ಬರೋವಂಥದ್ದು. ಯಾವುದೇ ಒಂದು ಹುಡುಗಿ ಮೇಕಪ್ ಕೂತ್ಕೊಂಡ್ರೆ ಸರಿಸುಮಾರು ಎರಡು ಅವರ್ ಆಗುತ್ತೆ ಅಂತ ನೀವು ಅಂತೀರಾ. ಆ ಎರಡು ಅವರಲ್ಲಿ ಅವಳು ಮೇಕಪ್ ಮಾಡ್ಕೊಂಡು ಬಂದಾಗ ಆ ನೋಡೋ ನೋಟ ಇದೆಯಲ್ಲ, ಆ ನೋಡೋ ಲುಕ್ ಇದೆಯಲ್ಲ, ಅದು ಯಾರಿಗೂ ಕಮ್ಮಿ ಇಲ್ಲ ರೀ. ಹೆಣ್ಮಕ್ಳನ್ನ ಅಂದ ಚಂದನ ವರ್ಣಿಸೋಕೆ ಆ ಕವಿ ಕಡೆಯಿಂದನೇ ಸಾಧ್ಯ ಆಗಲಿಲ್ಲ. ಯಾಕೆಂದರೆ ಕವಿ ಯಾವಾಗ್ಲೂ ಹೆಣ್ಮಕ್ಳ ಅಂದನ ವರ್ಣಿಸೋದ್ರಲ್ಲೇ ಅವ್ನು ನಿಪುಣ ಆದ, ಮುಗ್ದೋಯ್ತು. ಯಾಕೆಂತ ಹೇಳಿದ್ರೆ ಖಂಡಿತವಾಗ್ಲೂ ಅಷ್ಟು ಅಂದವಾಗಿ ಅವ್ರು ರೆಡಿ ಆಗ್ತಾರೆ ಅಂದರೆ ಟೈಮ್ ತೊಗೊಳ್ತಾರೆ. ಸೊ ಗಂಡು ಮಕ್ಳು ಹೇಳ್ತೀರಾ ತುಂಬ ಟೈಮ್ ತೊಗೊಬಿಡ್ತಾರೆ, ತುಂಬ ಟೈಮ್ ತೊಗೋತಾರೆ. ಖಂಡಿತವಾಗ್ಲೂ ಯಾಕೆ ಅಂತ ಹೇಳಿದ್ರೆ ಅವ್ರು ಟೈಮ್ ತಗೊಂಡು ಅವರು ಇದು ಮಾಡೋದಕ್ಕೋಸ್ಕರನೇ ನೀವು ಅಷ್ಟು, ಯಾಕಂದರೆ ಆ ಗ್ಲ್ಯಾಮರ್ ಆಗಿರೋ ಹುಡುಗಿನ ಮದುವೆ ಆಗಿರೋದು ಅಲ್ವಾ. ಖಂಡಿತವಾಗ್ಲೂ ಹುಡುಗಿರಿಗೆ ಅಷ್ಟು ಪೇಷನ್ಸ್ ಇದೆ ಅಂತ ಅರ್ಥ. ಅಷ್ಟೊಂದು ಮೇಕಪ್ ಮಾಡ್ತಾರೆ, ನಿಧಾನಕ್ಕೆ ಕೂತ್ಕೊಂಡು ಎಲ್ಲ ಒಂದು ಕಡೆಯಿಂದ ಇಟ್ಕೊಂಡು ಮೇಕಪ್ ಮಾಡಿ ಮುಗಿಸಿ ಕ್ಲೀನಾಗಿ ಅದನ್ನೆಲ್ಲ ಪ್ಯಾಕಪ್ ಮಾಡಿ ಬರೋಕ್ಕೆ ಟೈಮ್ ಆಗುತ್ತೆ. ಸೊ what ಅಲ್ವಾ? ಎಲ್ಲರ ಮನೇಲೂ ಇದೇ ಸಮಸ್ಯೆ, ನಿಮ್ಮ ಮನೇಲೂ ಇದೇ ಸಮಸ್ಯೆ ಆದರೆ ಖಂಡಿತ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಗಂಡು ಮಕ್ಳಿಗೆ ಹೇಳ್ತಿರೋದು, ಆದಷ್ಟು ಸಹನೆ ಇರಲಿ. ಹೆಣ್ಮಕ್ಳ ಜೊತೆಗೆ ಕೋಪ ಮಾಡ್ಕೊಳ್ಳೋ ಜೊತೆಗೆ ನೈಟು ಏನಾದರೂ ನೀವು ಜಗಳ ಆಡಿದರೆ ಬೆಳಗ್ಗೆ ಎಲ್ಲ ನೈಟ್ ಹೋಗ್ಬೇಕಾದ್ರೆ ಖಂಡಿತವಾಗ್ಲೂ ನಿಮ್ಮ ಹೆಂಡತಿಗೆ ಒಂದು ಮೂರ ಒಂದು ಮೊಳ ಮಲ್ಲಿಗೆ ಹೂ ತಗೊಂಡೋಗಿ ಕೊಡಿ. ಖಂಡಿತವಾಗ್ಲೂ ಅವಳು ಖುಷಿ ಪಡ್ತಾಳೆ. ನಿಮ್ಮನ್ನು ನಿಜವಾಗ್ಲೂ ನಿಮ್ಮನ್ನು, ನಿಮ್ಮ ಮನೇನ, ನಿಮ್ಮ ಸ ವಂಶವನ್ನು ಬೆಳ್ಗೋಕೆ ಬಂದಿರೋಳವಳು. ಸೊ ನಿಮ್ಮ ವಂಶದ ಮಹಾರಾಣಿಗೆ ನೀವೇನು ಹೂ ತಗೊಂಡೋಗಿ ಕೊಟ್ಟರೆ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹೂ ತಗೊಂಡೋಗಿ ಕೊಟ್ಟರೆ ಎಷ್ಟು ಖುಷಿ ಪಟ್ಬಿಡ್ತಾಳೆ ಗೊತ್ತೇನ್ರಿ? ನಿಮ್ಗೆ ಯಾಕ್ರಿ ಇದೆಲ್ಲ ಅರ್ಥ ಆಗಲ್ಲ? ಕೆಲವೊಂದು ಟೈಮಲ್ಲಿ ಅರ್ಥ ಆಗಿರುತ್ತೆ, ಫ್ರೆಂಡ್ಸ್ಗಳು ಹೇಳ್ ಮಾಡ್ತಿರ್ತಾರೆ, ಬಟ್ ನಿಮಗೆ ಅದು ತಲೆಗೆ ಹೋಗೋಷ್ಟರಲ್ಲಿ ನಿಮಗೆ ಏನೇನೋ ಆಗ್ಬಿಟ್ಟಿರ್ತದೆ. ಸೊ ಖಂಡಿತವಾಗ್ಲೂ ಆದಷ್ಟು ಗಂಡ್ಮಕ್ಳು ತಮ್ಮ ಹೆಂಡ್ತಿರ್ನ ಮನೇನ ಖುಷಿ ಪಡಿಸ್ಬೇಕು, ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇರಬೇಕು ಅಂತ ಅಂದ್ಕೊಳ್ಳೋದಾದರೆ ಫಸ್ಟು ಮನೆಯ ಮಹಾಲಕ್ಷ್ಮಿ ಯಾವಾಗಲೂ ನಗಿನಗಿತಾ ಇರಬೇಕು. ಸೊ ನಗಿನಗಿತಾ ಇರಬೇಕು ಅಂದರೆ ಅವ್ರ ಕಡೆಯಿಂದನೂ ಅರ್ಧ ಎಫೆಕ್ಟ್ ಇರಬೇಕು, ಈಗ ಈ ಗಂಡು ಮಕ್ಳ ಕಡೆಯಿಂದನೂ ಅರ್ಧ ಎಫೆಕ್ಟ್ ಇರಬೇಕು. ಪ್ರತಿಯೊಬ್ಬ ಗಂಡು ಮಕ್ಳು ದಯವಿಟ್ಟು ನಿಮ್ಮ ಹೆಂಡ್ತಿನ ಆದಷ್ಟು ಖುಷಿಯಾಗಿ ಸಂತೋಷವಾಗಿ ನೋಡಿಕೊಂಡ್ರೆ ಮನೆಯಲ್ಲಿ ಒಳ್ಳೆ ಪಾಸಿಟಿವ್ ಎನರ್ಜಿ ಇರುತ್ತೆ. ಯಾವತ್ತೂ ಜಗಳ ಆಡಲ್ಲ. ಜಗಳ ಆಡೋದು ಗಂಡ ಹೆಂಡ್ತಿರೋದು ಕಾಮನ್, ಓಕೆನಾ? ಅದು ಉಂಡು ಮಲ್ಗೋ ತನಕನೇ ಮುಗ್ದೋಗ್ಬಿಡ್ಬೇಕು. ಅದು ಎಳ್ಕೊಂಡು ಹೋದರೆ ಅದು ಸಂಸಾರ ಆಗಲ್ಲ, ಓಕೆನಾ? ಖಂಡಿತವಾಗ್ಲೂ ಒಂದು ಸಂಸಾರ ಚೆನ್ನಾಗಿರಬೇಕು ಅಂತೇಳಿದ್ರೆ ಇದೆಲ್ಲ ಸಮಸ್ಯೆಗಳು ಇರುತ್ತೆ. ಈ ಸಮಸ್ಯೆಗಳನ್ನ ಮೆಟ್ಟಿ ಮೇಲೆ ಬರಬೇಕಾದದ್ದೇ ಪ್ರತಿಯೊಬ್ಬ ಗಂಡ ಹೆಂಡ್ತಿಯ ಒಂದು ಎರಡೆತ್ತಿನ ಕೆಲಸ. ಸೊ ಇವತ್ತಿನ ಲಾಗ್ನಲ್ಲಿ ತುಂಬ ವಿಷಯದ ಬಗ್ಗೆ ನಾನು ಮಾತಾಡ್ಕೊ ಹೋಗ್ತಿರ್ತೀನಿ, ನೀವು ಕೇಳಿಸ್ಕೊತಾ ಇರಿ, ನಿಮ್ಮ ಜೊತೆಗೆ ನಾನು ಮಾತಾಡ್ತಾ ಇರ್ತೀನಿ. ಖಂಡಿತವಾಗ್ಲೂ ಯಾರ್ಯಾರಿಗೆ ಈ ಥರ ಸಮಸ್ಯೆ ಇದೆ ಸೊ ಟ್ಯಾಗ್ ಮಾಡಿ, ಜೊತೆಗೆ ಬಂದುಬಿಟ್ಟು ಗಂಡನಿಗೆ ಆದಷ್ಟು ಗಂಡು ಮಕ್ಕಳಿಗೆ ಇದನ್ನು ಇದು ಮಾಡಿ. ಆದಷ್ಟು ಗಂಡು ಮಕ್ಳೇನಾದ್ರು ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ನಿಮ್ಮ ಹೆಂಡತಿನ ಖುಷಿಯಾಗಿಡೋಕ್ಕೆ ಪ್ರಯತ್ನ ಪಡಿ. ಖುಷಿಯಾಗಿಟ್ಟಷ್ಟು ಖಂಡಿತವಾಗ್ಲೂ ಸಂಸಾರದಲ್ಲಿ ನೋವೇ ಇಲ್ಲ ರೀ, ಅದ್ಭುತವಾಗಿರುತ್ತೆ ಫ್ಯಾಮಿಲಿ, ಅನ್ಯೂನ್ಯವಾಗಿ ಬದುಕ್ತೀರ. ಮತ್ತು ಇದರಲ್ಲಿ ಸಂಶಯ ಮತ್ತು ಏನೋ ಒಂದು ಮನಸ್ತಾಪ ಇವೆಲ್ಲ ಏನು ಅಂತ ಹೇಳಿದ್ರೆ ಬರ್ತಿರುತ್ತೆ ಹೋಗ್ತಿರುತ್ತೆ. ಯಾವಾಗಲೂ ನನಗೆ ಏನೇ ಜಗಳ ಆಡಿ ಅದು ಒಂದು ನೈಟ್ ಕಳಿಬಾರ್ದು. ಒಂದು ನೈಟ್ ಕಳೀತು ಅಂತ ಹೇಳಿದ್ರೆ ತುಂಬ ಲಾಂಗ್ ಆಗಿಬಿಡುತ್ತೆ. ಬಟ್ ಇಬ್ಬರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಇರೋಲ್ಲ, ಜಗಳ ಆಗಿ ಡಿವೈಡ್ ಗಂಟ ಹೋಗ್ಬಿಡುತ್ತೆ. ಸೊ ಎಷ್ಟೋ ಕಡೆ ನೋಡ್ತಾ ಇದ್ದೀರಾ, ಇವತ್ತಿಗೂ ತುಂಬ ಫ್ಯಾಮಿಲೀಸ್ಗಳು ಜಗಳ ಇದೆಲ್ಲ ನೋಡಿಕೊಂಡು ದೂರ ದೂರ ಆಗ್ತಾ ಇದ್ದಾರೆ. ಖಂಡಿತವಾಗ್ಲೂ ಆ ಥರ ಹೋಗೋಕೆ ಬಿಡಿ, ಒಳ್ಳೇದಾಗಲಿ, ಎಲ್ಲರಿಗೂ ಚೆನ್ನಾಗಿರಲಿ ಅಂತಲೇ ನನ್ನ ಒಂದು ಆಶಯ. ಗಂಡ ಹೆಂಡತಿ ಚೆನ್ನಾಗಿದ್ದಷ್ಟು ಮಕ್ಳಿಗೂ ಒಳ್ಳೆ ಬೀರುತ್ತೆ. ಗಂಡ ಹೆಂಡತಿ ನೀವು ಜಗಳ ಆಡಿದ್ರೆ ನಿಮ್ಮ ಮಕ್ಕಳ ಎಜುಕೇಷನ್ ಮೇಲೆ ಪರಿಣಾಮ ಬೀರುತ್ತೆ. Be careful. ಮಕ್ಕಳ ಎಜುಕೇಷನ್ is important, ಮಕ್ಕಳು ನಿಮ್ಗೆ ಇಂಪಾರ್ಟೆಂಟ್, ಮಕ್ಕಳ ಫ್ಯೂಚರ್ ಇಂಪಾರ್ಟೆಂಟ್ ಅಂತ ನೀವು ಅಂದ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಗಂಡ ಹೆಂಡ್ತಿರು ಆದಷ್ಟು ಜಗಳಗಳನ್ನ ಕಡಿಮೆ ಮಾಡಿ ನಿಮ್ಮಿಬ್ಬರು ಹೊಂದಾಣಿಕೆಯಲ್ಲಿ ಜೀವನ ನಡೆಸಿ. ಒಂದೇ ಆಣಿಕೆ ಹಾಕ್ತಾನೆ ಇಲ್ಲ ಅಂದರೆ ಬೇಡ, ಬಿಟ್ಬಿಡಿ. ಅವ್ರ ಪಾಡ್ಗೆ ಅವ್ರು ಇರಲಿ, ನಿಮ್ಮ ಪಾಡ್ ನೀವಿರಿ, ಅವ್ರ ಪಾಡ್ಗೆ ಅವ್ರು ಇರಲಿ. ಯಾಕಂದರೆ ಫ್ಯಾಮಿಲಿಲಿ ನಾವು ಪ್ಯಾಚಪ್ ಅನ್ನೋದು ಇದೆಯಲ್ಲ, ಸೊ ಪ್ಯಾಚಪ್ ಎಲ್ಲಿಗಂಟ ಅಂದರೆ ಒಂದು ಕೌನ್ಸ್ಲಿಂಗು, ಒಂದು ಇದು, ಈಗ ನಾನೆಲ್ಲ ಎಷ್ಟೋ ಜನಕ್ಕೆ ಮಾಡ್ತೀನಿ. ಸೊ ಇದೆಲ್ಲ ಏನಂತ ಹೇಳಿದ್ರೆ ಒಂದು ಲೆವೆಲ್ ಗಂಟ ಇರುತ್ತೆ. ಸೊ ಆಗಲೇ ಇಲ್ಲ, ಅವ್ರು ಹೊಂದಾಣಿಕೆನೇ ಆಗ್ತಾ ಇಲ್ಲ ಅಂದರೆ ಸೊ ಅವ್ರಿಗಿದ್ದೂ ಅವ್ರ ಜೊತೆ ಇದ್ದು ಏನೂ ಇದಿಲ್ಲ, ಸುಖ ಇಲ್ಲ. ಬಟ್ ಮಕ್ಳಿಗೋಸ್ಕರ ಇರಬೇಕಾಗತ್ತೆ ಅಷ್ಟೆ. <laughs> ಸೊ ಆದಷ್ಟು ಏನಂತ ಹೇಳಿದ್ರೆ ಪ್ಯಾಚಪ್ಗೆ ಟ್ರೈ ಮಾಡಿ, ಪ್ಯಾಚಪ್ ಆಗಿ ಇರಿ. ಮತ್ತು ಗಂಡ ಹೆಂಡತಿ ಚೆನ್ನಾಗಿದ್ದಷ್ಟು ಮಕ್ಕಳು ಆರೋಗ್ಯವಾಗಿರ್ತಾರೆ, ಖುಷಿಯಾಗಿರ್ತಾರೆ, ಒಳ್ಳೆಯ ಒಂದು ವಾತಾವರಣದಲ್ಲಿ ಮಕ್ಕಳು ಬೆಳೀತಾರೆ. ವಾತಾವರಣ ಅನ್ನೋಂಥದ್ದು ಮಕ್ಕಳಿಗೆ ತುಂಬ ಇಂಪಾರ್ಟೆಂಟ್. ನೀವು ಐದು ವರ್ಷ ದಾಟಿತು ಅಂದರೆ ಮಕ್ಕಳಿಗೆ ತಿಳುವಳಿಕೆ ಇರುತ್ತೆ. ನೀವೇನು ಮಾತಾಡ್ತೀರಾ, ಏನು ನಡ್ಕೋತಾ ಇದ್ದೀರಾ, ಎಲ್ಲಿ ಏನು ನಡೀತಾ ಇದೆ ಅನ್ನೋ ಬಗ್ಗೆ ಗಮನ ಇರುತ್ತೆ. ಐದು ವರ್ಷ ದಾಟದ ಮಕ್ಕಳಿಗೆ ಗಮನ ಇರುತ್ತೆ. ನೀವು ಅನ್ಕೋತೀರಾ ಗಮನ ಇಲ್ಲ ಅಂತ, ಖಂಡಿತ ಸುಳ್ಳು, ಗಮನ ಇರುತ್ತೆ. Be careful, take care. ಇನ್ನು ಮುಂದಕ್ಕೆ ವೀಡಿಯೋಸ್ಗಳ ಮುಖಾಂತರ ನಿಮಗೆ ಆದಷ್ಟು ಸೊಲ್ಯೂಷನ್ ಕೊಡ್ತಾನೆ ಇರ್ತೀನಿ. ಗಂಡ ಹೆಂಡ್ತೀರ ಅನ್ಯೋನ್ಯವಾಗಿರಲೇಬೇಕು. ಇದ್ದಷ್ಟು ಸುಖ ಸಂಸಾರ ನಿಮ್ಮ ಒಂದು ಜೀವನಕ್ಕೆ ಅಡಿಪಾಯವಾಗುತ್ತೆ. Thank you. ಬನ್ನಿ.
Women ಇದೇನೆ.
ಸಂಜೆ ಒಂದು ಪ್ರೋಗ್ರಾಮ್ ಇದೆ, ನಮ್ಮ ಕಡೆಯವ್ರದ್ದು ಒಂದು ಫಂಕ್ಷನ್ ಇತ್ತು. ಸೊ ಫಂಕ್ಷನ್ಗೋಸ್ಕರ ನಾನು ಜಲ್ದಿ ಬಂದು ರೆಡಿಯಾಗಿ ಹೋಗ್ತಾ ಇದ್ದೀನಿ. ಸೊ ಈ ಫಂಕ್ಷನಲ್ಲಿ ತುಂಬ ಚೆನ್ನಾಗಿರುತ್ತೆ. ನಮ್ಮ ಕಡೆಯವ್ರದ್ರಲ್ಲಿ ಕೆಲವೊಂದು ಮೆಹಂದಿ ಶಾಸ್ತ್ರ ಮತ್ತು ಇದ್ರ ಪೂಜೆನೆಲ್ಲ ಮಾಡ್ತೀವಿ. ಸೊ ಅದರದ್ದೊಂದು ಫಂಕ್ಷನ್ ಇತ್ತು. ಸೊ ಅದಕ್ಕೆ ನಮ್ಮ ಫ್ರೆಂಡ್ಸ್ಗಳೆಲ್ಲ ಬಂದು ಸೇರ್ತಾರೆ ಈ ಫಂಕ್ಷನ್ಗೆ.
ಇಷ್ಟೊತ್ತು ಗಂಟೆ ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕು, ಕಮೆಂಟು, ಶೇರ್ ಮಾಡಿ. ಆದಷ್ಟು ನನ್ನ ವೀಡಿಯೋಸ್ಗಳಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗ್ ಹೀಗಿತ್ತು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ. ಮತ್ತು ಇದ್ರ ಜೊತೆಗೆ ಬಂದುಬಿಟ್ಟು ಏನೇ ಆದ್ರೂ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನಾನು ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ ಅಂತ ಹೇಳ್ತಾ ಈ ಒಂದು ವೀಡಿಯೋಸ್ನ ನೋಡಿದವ್ರು ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much.